ಡೆಟ್ರಾಯಿಟ್ ಉಪನಗರ ರೋಚೆಸ್ಟರ್ ಹಿಲ್ಸ್ನಲ್ಲಿರುವ ಸ್ಪ್ಲಾಶ್ ಪಾಂಡ್ನಲ್ಲಿ ಬಿಸಿಲಿನ ತಾಪ ತಣಿಸಲು ಹಲವು ಕುಟುಂಬಗಳು ನೀರಿನಲ್ಲಿ ಆಡುತ್ತಿದ್ದಾಗ ಗುಂಡಿನ ಚಕಮಕಿ ಸಂಭವಿಸಿದ್ದು, ಅನೇಕ ಜನರು ಗಾಯಗೊಂಡಿದ್ದಾರೆ ಎಂದು ಯುಎಸ್ ಅಧಿಕಾರಿಗಳು ತಿಳಿಸಿದ್ದಾರೆ. Oakland County Sheriff Mike Bouchard ಮಾತನಾಡಿ, ನಮ್ಮಲ್ಲಿ ಹತ್ತು ಮಂದಿ ಗುಂಡೇಟಿನಿಂದ ಗಾಯಗೊಂಡಿದ್ದಾರೆ. ವಿವಿಧ ರೀತಿಯ ಗಾಯಗಳಿಗೆ ಬಲಿಯಾಗಿದ್ದರಂತೆ ತೋರುತ್ತಿದೆ ಎಂದು ಹೇಳಿದರು. ಹತ್ತಿರದ ಮನೆಯೊಂದರಲ್ಲಿ ಶಂಕಿತ ವ್ಯಕ್ತಿಯು ಅವಿತುಕೊಂಡಿರುವುದಾಗಿ ಅವರು ಅನುಮಾನ ವ್ಯಕ್ತಪಡಿಸಿದ್ದು, ಜಿಲ್ಲಾ ಅಧಿಕಾರಿ ಪ್ರಕಾರ ಒಂದು ಬಂದೂಕು ಮತ್ತು ಮೂರು ಖಾಲಿ ಮ್ಯಾಗಝಿನ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಪ್ರಾಥಮಿಕವಾಗಿ ಶಂಕಿತನು ಇಪ್ಪತ್ತೆಂಟು ಬಾರಿ ಸಂಭಾವ್ಯವಾಗಿ ಗುಂಡು ಹಾರಿಸಿದ್ದಂತೆ ತೋರುತ್ತಿದೆ. ಅನೇಕ ಬಾರಿ ಮರುಲೋಡ್ ಮಾಡಿದ್ದಾನೆ ಎಂದು ಬೌಚಾರ್ಡ್ ಹೇಳಿದರು. ಸಾಮಾಜಿಕ ಮಾಧ್ಯಮದ ಪೋಸ್ಟ್ನಲ್ಲಿ ಇನ್ನೂ ಸಕ್ರಿಯ ಅಪರಾಧ ದೃಶ್ಯವಿದೆ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ಈ ಪ್ರದೇಶಕ್ಕೆ ಬರದಂತೆ ಜನರನ್ನು ಮನವಿ ಮಾಡಿದ್ದಾರೆ. ಅಧಿಕಾರಿಗಳು ಈವರೆಗೆ ಹೆಚ್ಚಿನ ಮಾಹಿತಿ ಹಂಚಿಕೊಂಡಿಲ್ಲ. ಬಲಿಪಶುಗಳ ಸ್ಥಿತಿ ಏನಾಗಿದೆ ಎಂಬ ಬಗ್ಗೆ ಮಾಹಿತಿ ನೀಡಿಲ್ಲ. ರೋಚೆಸ್ಟರ್ ಹಿಲ್ಸ್ ಆಕ್ಸ್ಫರ್ಡ್ನ ದಕ್ಷಿಣಕ್ಕೆ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹದಿನೈದು ವರ್ಷ ವಯಸ್ಸಿನ ನಾಲ್ವರು ಹೈಸ್ಕೂಲ್ ವಿದ್ಯಾರ್ಥಿಗಳನ್ನು ಗುಂಡಿಕ್ಕಿ ಕೊಂದಿದ್ದರು.